ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀವಿ. ಇವಾಗ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾವು ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ತುಂಬ ಮಳೆ ಇತ್ತು. ಮನೆಯಿಂದ ಹೊರಡುವಾಗ ಅಯ್ಯೋ ಇಷ್ಟೊಂದು ಮಳೆ ಇದೆಯಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಹೋಯ್ತಾ ಹೋಯ್ತಾ ನೋಡಿದ್ರೆ ಮಳೆನೇ ಇರಲಿಲ್ಲ. ಇವತ್ತು ನಾನು ಇಬ್ಬರು ಮಕ್ಕಳು ಸ್ಕೂಲಿಗೆ ಕಳಿಸ್ಬಿಟ್ಟು ನಾವೇ ಹೋಗ್ತಾಯಿದ್ದೀವಿ. ಅದೊಂದು ಬೇಜಾರು, ಇಲ್ಲಾಂದರೆ ಯಾವಾಗ್ಲೂ ಹಿಂದ್ಗಡೆ ಜಗಳ ಮಾಡ್ತಾ ಇರ್ತಿದ್ರು. ನೋಡಿ ಇಲ್ಲಿ ನೋಡಿ, ಒಂದು ಸ್ವಲ್ಪ ಸಹ ಮಳೆ ಇರಲಿಲ್ಲ. ನಾವು ತುಂಬ ಮಳೆ ಇದೆ, ಇವಾಗ ಬೇಡ ಮುಂದಿನ ವಾರಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಹೋಗೋಣ ನೋಡೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಮಳೆನೇ ಇಲ್ಲ. ಸೊ ಹಾಗೂ ಹಿಂಗೂ ಕಟೀಲಿಗೆ ಬಂದ್ವಿ. ಕಟೀಲಂತೂ ಆಷಾಢ ಶುಕ್ರವಾರ ರಶ್ ಏನಿರಲಿಲ್ಲ. ಈ ನಮ್ಮ ಕಡೆ ಆಷಾಢ ಮಾಸದಲ್ಲಿ ಯಾವ ಶುಭ ಕಾರ್ಯನೂ ಮಾಡಲ್ಲ. ಬಟ್ ಇಲ್ಲಿ ನೋಡಿದ್ರೆ ಮದುವೆನೇ ಆಯ್ತಿತ್ತು. ಬೆಳಗ್ಗೆಯಿಂದ ಒಂದು ಮೂರ್ನಾಲ್ಕು ಮದುವೆ ಆಗಿತ್ತು. ಬಟ್ ನಾವು ಅಂದ್ಕೊಂಡ್ವಿ ಸಾಮೂಹಿಕ ಮದುವೆ ಏನಾದರೂ ಇತ್ತಾ ಅಂತ. ಬಟ್ ಆ ಥರ ಏನಿರಲಿಲ್ಲ, ಅಲ್ಲಲ್ಲೇ ಮದುವೆಗಳು ನಡೀತಿದ್ದು. ನೋಡಿ ತುಂಬ ಖುಷಿ ಆಯಿತು. ನಮ್ಮ ಆಂಟಿ ಮನೆಯದೇ ಗೃಹ ಪ್ರವೇಶ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದಾರೆ, ಆಷಾಢ ಮುಗಿಲಿ ಮುಗಿಲಿ ಅಂತ. ಬಟ್ ಇಲ್ಲಿ ನೋಡಿದ್ರೆ ಮದುವೆನೇ ಆಯ್ತಿತ್ತು. ಮತ್ತು ನಾವು ಊಟ ಮಾಡಿಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thank you.